ನಮಸ್ಕಾರ, ನಾನು B.M.Bhat, CPM ಪಕ್ಷದ ಬೆಳ್ತಂಗಡಿ ತಾಲೂಕು ಸಮಿತಿ ಕಾರ್ಯದರ್ಶಿ. ಬಂಧುಗಳೇ, ನಮ್ಮ ದ.ಕ ಜಿಲ್ಲೆ ಇವತ್ತು ಎಡವುತ್ತಿದೆ ಯಾವುದರಲ್ಲಿ ಅಂತ ಹೇಳುವುದೇ ನಮಗೆಲ್ಲ ಗೊಂದಲ ಅಂತ ವಿಷಯ. ಒಂದು ಕಡೆಯಲ್ಲಿ ಪೊಲೀಸ್ ಸರ್ವಾಧಿಕಾರ, ಪೊಲೀಸರು ರಾಜ್ಯ ಅಂತ ಹೇಳೋದಕ್ಕೆ ಅಲ್ಲಿ ನಡೆಸಾಗ್ತಾ ಇದೆ. ಇನ್ನೊಂದು ಕಡೆ ಅಧಿಕಾರಶಾಹಿ, ಅಧಿಕಾರಿಗಳ ಸರ್ವಾಧಿಕಾರ ಕಾಣ್ತಾ ಇದೆ. ಪ್ರಜಾಸತ್ತಾತ್ಮಕವಾಗಿ ನಡಿಬೇಕಾದಂಥ, ಪ್ರಜಾಪ್ರಭುತ್ವವಾದ, ಸಂವಿಧಾನಬದ್ಧವಾಗಿ ನಡಿಬೇಕಾದ ನಮ್ಮ ದೇಶದಲ್ಲಿ ಇವತ್ತು ಈ ನಮ್ಮ ಜಿಲ್ಲೆ ಅದೇನೋ ಪ್ರತ್ಯೇಕತೆಯನ್ನು ಕಾಣ್ತಾ ಇದೆ. ಒಂದು ಕಡೆಯಲ್ಲಿ ಪೊಲೀಸ್ ರಾಜ್ಯ, ಒಂದು ಕಡೆಯಲ್ಲಿ ಅಧಿಕಾರಶಾಹಿ, ಒಂದು ಕಡೆಯಲ್ಲಿ ಸರ್ವಾಧಿಕಾರ. ಈ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗ್ತಾ ಇದೆ. ಜನರ ಧ್ವನಿಗಳಿಗೆ ಬೆಲೆ ಇಲ್ಲ. ಜನ ತಮ್ಮ ಬೇಡಿಕೆಗಳು, ತಮ್ಮ ಸಮಸ್ಯೆಗಳನ್ನು ಕೂಗಿದರೆ ಅದನ್ನು ದಮನಿಸುವಂಥ, ಹತ್ತಿಕ್ಕುವಂಥ, ಪ್ರಜಾಪ್ರಭುತ್ವ ಹಕ್ಕನ್ನೇ ಹತ್ತಿಕ್ಕುವಂಥ ಕೆಲಸಗಳು ನಡೀತಾ ಇದೆ. ಇದು ಎಲ್ಲರಿಗೂ ಕೂಡ, ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಮಂಗಳೂರಿನಲ್ಲಿ ನಡೆದಂತಹ ರಸ್ತೆ ರಿಪೇರಿಗಾಗಿ ನಡೆದ ಹೋರಾಟದಲ್ಲಿ ಅಲ್ಲಿಯ ಪೊಲೀಸ್ ಕಮಿಷನರ್ ಮಾಡಿದಂಥ ಕೆಲಸಗಳಾಗಿರ್ಬೋದು, ಅಥವಾ ಅಮಾಯಕರನ್ನು ಇಲ್ಲಿ ಪಣಕಜೆ ಅಂತ ಪ್ರದೇಶದಲ್ಲಿ ಹಲ್ಲೆ ನಡೆಸಿದ್ದಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇಂಥ ಘಟನೆಗಳು ನಡೀತಾ ಇವೆ. ಈಗ ನಾನು ವಿವರಿಸಲಿಕ್ಕೆ ಹೊರಟಂಥದ್ದು ನಮ್ಮ ಹತ್ತಿರದಲ್ಲೇ ಇರುವಂಥ ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದಲ್ಲಿ ಅಲ್ಲಿಯ ಕಡಬ ತಾಲೂಕು ತಹಸೀಲ್ದಾರ್ ಪ್ರಭಾಕರ ಖಜೂರೆ ಮಾಡಿದಂತಹ ದೌರ್ಜನ್ಯ. ಕೌಕ್ರಾಡಿ ಗ್ರಾಮದ ಕಾಪಿನ ಬಾಗಿಲು ಎಂಬಲ್ಲಿ ವಾಸ ಮಾಡಿಕೊಂಡಿದ್ದಂಥ, ಸಾಧಾರಣ 2012-13ರಲ್ಲಿ ವಾಸ ಪ್ರಾರಂಭ ಮಾಡಿದಂಥವರು ವೃದ್ಧ ದಂಪತಿಗಳು, ಬಡ ದಲಿತ ವೃದ್ಧ ದಂಪತಿಗಳು, ರಾಧಮ್ಮ ಅಂತೇಳಿ ಅವರ ಹೆಸರು. ಅಲ್ಲಿ ವಾಸವಾಗ್ತಾ ಇದ್ರು. ಅವರಿಗೆ ಊರಿನವರೆಲ್ಲರೂ ಸೇರಿ, ಪಾಪ ಅವರಿಗೆ ಮಗಳಿಗೆ ಮದುವೆ ಆಗಿತ್ತು, ಮಗ ಬೇರೆ ಕಡೆ ವಾಸ ಮಾಡ್ತಾ ಇದ್ದ. ಆದ್ರಿಂದ ಇವರಿಗೆ ಎಲ್ಲರೂ ಊರಿನವರು ಸಹಕಾರ ಕೊಟ್ಟು ಅವರಿಗೆ ಮನೆ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಆಗ ಪಂಚಾಯತ್ನವರು ಅವರಿಗೆ ಮನೆ ವಿದ್ಯುತ್ ಸವಲತ್ತಿಗೆ ಸಹಕಾರ ಕೊಟ್ಟರು. ಮೆಸ್ಕಾಮಿನವರು ವಿದ್ಯುತ್ ಸವಲತ್ತು ಕೊಟ್ಟರು, ಮೀಟರ್ ಹಾಕಿಸಿದ್ರು. ಆಮೇಲೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಕಂದಾಯ ಇಲಾಖೆ ರೇಷನ್ ಕಾರ್ಡ್ ಮಾಡಿಕೊಟ್ಟಿತ್ತು. ಆಧಾರ್ ಕಾರ್ಡ್ ಮಾತ್ರ ಅಲ್ಲ, ವೋಟರ್ ಐಡಿ ಕೂಡ ಆಯಿತು. ಅವರ ರಾಧಮ್ಮನ ಗಂಡ ಮುತ್ತುಸ್ವಾಮಿ ಕೂಡ ಅದೆಲ್ಲವೂ ಕೂಡ ಆಧಾರ್ ಕಾರ್ಡ್ ಎಲ್ಲ ಆಗಿದೆ. ಅವರು ಅಕ್ರಮ ಸಕ್ರಮ ಅರ್ಜಿ ಕೂಡ ಕೊಟ್ಟಿದ್ದಾರೆ. ಅದು ಇನ್ನೂ ಕೂಡ ಪೆಂಡಿಂಗಲ್ಲಿದೆ, ಯಾವುದೇ ರೀತಿಯ ತೀರ್ಮಾನಕ್ಕೆ ಇನ್ನು ಬರಲಿಲ್ಲ. ಆದರೆ ಈ ನಡುವೆ ನಮ್ಮ ಕಡಬದ ತಹಸೀಲ್ದಾರ್ ಯಾರದೋ ಪಿತೂರಿಗೆ ಬಲಿಯಾಗಿಯೋ, ಅಲ್ಲ ಯಾರದೋ ಆಮಿಷಕ್ಕೆ ಬಲಿಯಾಗಿಯೋ, ಅಲ್ಲ ಯಾರದೋ ದುರುದ್ದೇಶ ಸಾಧನೆಗೆ ಬೇಕಾಗಿಯೋ ಈ ಬಡ ವೃದ್ಧ ದಂಪತಿಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ಒಂದು ದಾವೆ ಇದೆ, ರೇಣುಕೆ ಅಂತ ಹೇಳುವಂಥ ಹೆಸರಿನಲ್ಲಿ ದಾವೆ ಇರುವಂಥದ್ದು. ರೇಣುಕೆ ಇರುವುದು ಶಿಬಾಜಿಯಲ್ಲಿ ಒಂದು ರೇಣುಕೆ, ಅದು ಇವರ ರಾಧಮ್ಮ ಮುತ್ತುಸ್ವಾಮಿ ಮಗಳೇ ಆಗಿದ್ದಾಳೆ. ಅದು ಅವರು ಶಿಬಾಜಿಯಲ್ಲಿದ್ದಾರೆ, ಅವರೆಲ್ಲ ವಿಳಾಸಿರು ಶಿಬಾಜಿಯಲ್ಲಿ. ಆದರೆ ಬೆಳ್ತಂಗಡಿ ತಾಲೂಕು ಇಲ್ಲಿ ತೆಂಕಕಾರಂದೂರು ಗ್ರಾಮದ ಅಶೋಕ್ ಆಚಾರ್ಯ ಅಂತ ಹೇಳುವವರು ಹೈಕೋರ್ಟಿಗೆ ಹೋಗ್ತಾರೆ. ಅಲ್ಲಿ ಕೌಕ್ರಾಡಿ ಗ್ರಾಮದಲ್ಲಿ ರೇಣುಕೆ ಎಂಬುವರು ಸರ್ಕಾರಿ ಭೂಮಿ ಅತಿಕ್ರಮಿಸಿ ಮನೆ ಕಟ್ಟಿದ್ದಾರೆ ಅಂತೇಳಿ ಅವರು ಕೇಸ್ ಮಾಡುವಂಥದ್ದು. ಆವಾಗ ಹೈಕೋರ್ಟಿನ ನಮ್ಮ ಸರ್ಕಾರಿ ವಕೀಲರು ಇವರಿಗೆ ನೋಟಿಸ್ ಮಾಡ್ತಾರೆ, ನಮ್ಮ ತಹಶೀಲ್ದಾರರಿಗೆ, ಅದೇನು ವಸ್ತುಸ್ಥಿತಿ ವರದಿ ಮಾಡು ಅಂತ ಹೇಳುವಂಥದ್ದು ಅಷ್ಟೇ. ಈ ತಹಶೀಲ್ದಾರರು ಅದನ್ನು ಹಿಡ್ಕೊಂಡು ಅಥವಾ ಇನ್ಯಾರದೋ ಪಿತೂರಿಗೆ ಬಲಿಯಾಗಿ ಆ ಕಾಪಿನ ಬಾಗಿಲು ರಾಧಮ್ಮನ ಮನೆಗೆ ಬಂದು ಪಂಚಾಯತ್ಗಳನ್ನು ಆಮೇಲೆ ಇವರನ್ನು ನಮ್ಮ ಮೆಸ್ಕಾಮಿನವ್ರನ್ನೆಲ್ಲ ಕರ್ಕೊಂಡು ಬಂದು ಮನೆ ಧ್ವಂಸ ಮಾಡಲಿಕ್ಕೆ ಬಂದಿದ್ದಾರೆ. ಯಾವುದೇ ನೋಟಿಸ್ ಮಾಡಲಿಲ್ಲ, ರಾಧಮ್ಮನಿಗೆ ಒಂದೇ ಒಂದು ನೋಟಿಸ್ ಕೊಡಲಿಲ್ಲ, ಆಯ್ತಾ. ಹೈಕೋರ್ಟಿನಲ್ಲಿ 2-3 ವಾಯ್ದೆ ಆದರೆ ಆದೇಶ ಆಗಲಿಲ್ಲ. ಅದು ಯಾರಿಗೆ? ರೇಣುಕನಿಗೆ ಬಿಡಿ, ಇವರಿಗೆ ಸಂಬಂಧ ಇಲ್ಲ. ಆದರೆ ಅವರಿಗೆ ಯಾವುದೇ ನೋಟಿಸು ನಮಗೆ ಬರಲಿಲ್ಲ. ಅಲ್ಲಿ ಮೆಸ್ಕಾಂನವರು ಹೇಳ್ತಾರೆ, ನೋಡಿ ಇದು ರಾಧಮ್ಮನ ಮನೆಯ ವಿದ್ಯುತ್ ಸಂಪರ್ಕ ಇರುವಂಥ ಮನೆ, ಅದರಿಂದ ಇದು ರೇಣುಕದಲ್ಲ ಅಂತೇಳಿ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ತಹಶೀಲ್ದಾರ್ ಹೇಳ್ತಾರೆ, ಇದೇ ಮನೆಯ ವಿದ್ಯುತ್ ಕನೆಕ್ಷನ್ ತೆಗೀರಿ. PDO sir ಹೇಳ್ತಾರೆ, ಇದೇ ಮನೆಯ ನೀರಿನ ಕನೆಕ್ಷನ್ ತೆಗೀರಿ. ಅಲ್ಲ, ಅವ್ರಿಗೆ ತಹಶೀಲ್ದಾರೇ ಕೊಟ್ಟಿದ್ದಾರೆ ration card, voter ID, Aadhaar card ಎಲ್ಲ ಇದ್ದುಕೊಂಡಂಥ ಮನೆಯನ್ನು, ಇದು ನಾನು ಹೇಳಿದ ಮನೆಯೇ ಇದು, ಇದೇ ಮನೆಯನ್ನು ಧ್ವಂಸ ಮಾಡಲಿಕ್ಕೆ ಹೈಕೋರ್ಟ್ ಆದೇಶ ಇದೆ ಅಂತೇಳಿ ಸುಳ್ಳು ಹೇಳುವಂಥದ್ದು. ಒಂದು ತಾಲೂಕು ತಹಶೀಲ್ದಾರನ್ನು ಅಷ್ಟೊಂದು ಅಧಿಕಾರಿಯಾಗಿ, ತಾಲೂಕು ಮೆಜಿಸ್ಟ್ರೇಟ್ ಆಗಿ ಸುಳ್ಳು ಹೇಳಿ, ಅದು ಕೂಡ ಕೋರ್ಟಿನ ಆದೇಶ ಅಂತ ಹೇಳಿ ಪೊಲೀಸರನ್ನು ನಂಬಿಸಿ ಆ ಮನೆಯನ್ನು JCB ತಂದು ಧ್ವಂಸ ಮಾಡ್ತಾರೆ. ಅಲ್ಲಿರೋ ಪಾತ್ರೆ ಸಾಮಾನು ತೆಗಿಲಿಕ್ಕೆ ಬಿಡಲಿಲ್ಲ, ಅಲ್ಲಿರೋ ಒಂದು ಒಳಗಿದ್ದ ಕೋಳಿಯನ್ನು ತೆಗಿಲಿಕ್ಕೆ ಬಿಡಲಿಲ್ಲ, ಇವರ ಸಾಮಾನುಗಳನ್ನು ತೆಗಿಲಿಕ್ಕೆ ಬಿಡಲಿಲ್ಲ, ಎಲ್ಲ ಧ್ವಂಸ ಮಾಡಿದಂಥದ್ದು ಇದು ಕಡಬ ತಹಶೀಲ್ದಾರಿಗೆ ಒಂದು ಅವರ ಕೀರ್ತಿ, ಇದು ಅವರ ಸಾಧನೆ. ಇದು ಅವ್ರು ಬೇರೆ ಏನು ಮಾಡದಿದ್ರು ಕೂಡ ಅಲ್ಲಿ ಊರಿನಲ್ಲಿ ಇಂಥ ಮನೆ ಧ್ವಂಸ ಮಾಡುವಂಥ ಕೆಲಸವನ್ನು ಮಾಡಿದರೆ ಅದು ಅವರ ಸಾಧನೆ ಇರಲಿ. ಆದರೆ ಇದು ತಪ್ಪು ಅಂತ ಹೇಳುವಂಥದ್ದು ಖಂಡಿತ ಒಂದು ಅಕ್ರಮ ಸಕ್ರಮ ಅರ್ಜಿ ಇತ್ಯರ್ಥ ಆಗಿರಲಿಲ್ಲ, ಅದೊಂದು ಬಿಡಿ. ಆಮೇಲೆ ಇವರ ಹೆಸರಲ್ಲಿ ದಾಖಲೆಗಳಿರುವ ಒಂದು ಮನೆಯನ್ನು ಧ್ವಂಸ ಮಾಡುವಂಥದ್ದು ಅದು ಕಾನೂನು ಬಾಹಿರ ಅಕ್ರಮ. ಇದನ್ನು ಕಂಪ್ಲೇಂಟ್ ಕೊಟ್ಟರೆ ಉಪ್ಪಿನಂಗಡಿ ಪೊಲೀಸರಿಗೆ ಅವ್ರು FIR ಮಾಡೋದಿಲ್ಲ. ನಾನು ಅದೇ ಹೇಳಿದ್ದು, ಇದರಿಂದ ಅಧಿಕಾರಶಾಹಿಯೋ ಪೊಲೀಸ್ ರಾಜ್ಯವೋ ಅಧಿಕಾರಿಗಳ ರಾಜ್ಯವೋ ಗೊತ್ತಾಗ್ತಾ ಇಲ್ಲ. ಪ್ರಜಾಪ್ರಭುತ್ವ ಹಕ್ಕುಗಳಿಗೆ ಬೆಲೆ ಇಲ್ಲ. ಕಾನೂನುಬದ್ಧವಾಗಿ ದೂರು ಕೊಟ್ಟರೆ ಇದುವರೆಗೆ FIR ಆಗಲಿಲ್ಲ. ನವೆಂಬರ್ 13ನೇ ತಾರೀಕಿಗೆ ಧ್ವಂಸ ಆಗಿದೆ ಮನೆ, ಇದು ಡಿಸೆಂಬರ್ 9 ತಾರೀಕಾಯಿತು, ಇನ್ನೂ ಕೂಡ FIR ಆಗಲಿಲ್ಲ. ಡಿಸೆಂಬರ್ 6 ತಾರೀಕಿಗೆ ಅಂಬೇಡ್ಕರ್ ಪರಿನಿರ್ವಾಣ ದಿನ, ಊರಿನವರೇ ಸೇರಿ ಎಲ್ಲರೂ ಕೂಡ ಅವರಿಗೆ ಸಹಾಯ ಮಾಡಿದಂಥದ್ದು, ಪಂಚಾಯತ್ನವರು ಸಹಾಯ ಮಾಡಿದ್ದಾರೆ, ಅಥವಾ ಕಂದಾಯ ಇಲಾಖೆಯವರು ಕೂಡ. ಪ್ರಭಾಕರ ಖಜೂರೆ ಒಬ್ಬರು ದಾರಿ ತಪ್ಪಿದವರು ಇದ್ದಾರೆ ಅಂತೇಳಿ ಎಲ್ಲರೂ ಕೂಡ, ಎಲ್ಲರೂ ಮಾನವೀಯತೆ ಇರುವವರೇ, ಎಲ್ಲರೂ ಸಹಕಾರ ಕೊಟ್ಟವರೇ ಇದ್ದವರು. ಆದ್ದರಿಂದ ಅವರಿಗೆ ರೇಷನ್ ಕಾರ್ಡ್ ಎಲ್ಲ ಆಗಿತ್ತು. ಅಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನ ಡಿಸೆಂಬರ್ 6 ದಿವಸಕ್ಕೆ ಈ ಮನೆಯ ಪುನರ್ನಿರ್ಮಾಣ. ಆದರೆ ನಾವೊಂದು ತೀರ್ಮಾನ ಮಾಡಿದೆವು, ಆ ಯಾರು ನೂಕಿ ಹಾಕಿದ್ದಾರೆ ತಹಸೀಲ್ದಾರು, ಅದು ಅವರ ಸ್ಮಾರಕ ಆಗಿ ಅಲ್ಲೇ ಇರಲಿ, ನಾವು ಅದರ ಪಕ್ಕದಲ್ಲಿ ಒಂದು ಸಣ್ಣ ಶೆಡ್, ಪಾಪ ಅವರು ಬೀದಿಯಲ್ಲಿ ಮಲಗ್ತಾ ಇದ್ದಾರೆ, ರೋಡ್ ರಸ್ತೆ ಬದಿಯಲ್ಲಿ ಮಲಗ್ತಾ ಇದ್ದಾರೆ, ಯಾವುದೇ ಅಧಿಕಾರಿಗಳಿಗೆ ನೋವಾಗ್ತಾ ಇಲ್ಲ, ಯಾವುದೇ ಜನಪ್ರತಿನಿಧಿಗಳಲ್ಲಿ ಕಾಲಿಡ್ತಾ ಇಲ್ಲ. ಆ ವೃದ್ಧ 70 ವರ್ಷ ಮುದುಕ, ಆ ವೃದ್ಧೆ 60, 62 ವರ್ಷದ ಮುದುಕಿ ರೋಡ್ ರಸ್ತೆ ಸದಿಯಲ್ಲಿ ಮಲಗ್ತಾ ಇದ್ದಾರೆ. ಅದರ ನೋಡಿ ಯಾರಿಗೂ ಕರುಣೆ ಆಗಲಿಲ್ಲ ಅಂತೂ ಅಲ್ಲಿ ಊರಿನ ದಲಿತರು ಎಲ್ಲ ಸೇರಿಕೊಂಡ್ರು, ಆಮೇಲೆ ಸಮಾಜ ಸೇವಕರೆಲ್ಲ ಸೇರಿಕೊಂಡ್ರು. ಅಂಬೇಡ್ಕರ್ ಪರಿನಿರ್ವಾಣ ದಿನ ಅಂಬೇಡ್ಕರ್ ಮನೆ ಅಂತೇಳಿ ಅಂಬೇಡ್ಕರ್ನ ಹೆಸರಿನಲ್ಲಿ ಅವ್ರಿಗೊಂದು ಶೆಡ್ ಕಟ್ಟಿಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ಮನೆ ಕಟ್ಟಲಿಕ್ಕೆ ತಾಕತ್ತಿದವರು ಯಾರಿಲ್ಲ ಅಲ್ಲಿ, ಒಂದು ಶೆಡ್ ಕಟ್ಟುವ ಅಂತೇಳಿ. ಅದರ ಪರಿಶೀಲನೆ ಹೆಸರಲ್ಲಿ ಬಂದಂತಹ VA ಬೆಳಿಗ್ಗೆ ಬರಲಿಲ್ಲ. ಅವತ್ತು ಎಲ್ಲ ಇಲಾಖೆಗಳಿಗೆ ಪೇಪರ್ನ ಮೂಲಕ, ನಾವು ವಾಟ್ಸಪ್ ಮೂಲಕ ಎಲ್ಲ ಪ್ರಚಾರ ಮಾಡಿದ್ದೇವೆ. ಅಂಬೇಡ್ಕರ್ ಪರಿನಿರ್ವಾಣ ದಿನ ನಾವು ಅಲ್ಲಿ ಅವರಿಗೆ ಶೆಡ್ ಕಟ್ಟಿಕೊಡ್ತೇವೆ ಅಂತ ಹೇಳುವಂಥದ್ದು ಹೇಳಿದ್ದೇವೆ. ಆದರೂ ಕೂಡ ಅಲ್ಲಿಯ ಮುಸಲ್ಮಾನರೆಲ್ಲ ಶ್ರಮದಾನಕ್ಕೆ ಬಂದಿದ್ರು, ಅವರೆಲ್ಲ ಮಸೀದಿಗೆ ಹೋದ ಸಮಯ. ಮತ್ತು ಆ ಸಮಯದಲ್ಲಿ ಎಲ್ರಿಗೂ ಊಟಕ್ಕೆ ಕಳಿಸಿದೆವು ನಾವು. ದಲಿತರೆಲ್ಲ ಬಂದಿದ್ರು, ಅವರೆಲ್ಲ ಊಟಕ್ಕೆ ಹೋಗಿದ್ರು. ಒಂದು 2 ಜನ ಅಲ್ಲಿ ಉಳಿದಿದ್ರು. ಆ ಸಂದರ್ಭದಲ್ಲಿ VA ಮತ್ತೆ ಇವರು ನಮ್ಮ ಅವರ ಉಗ್ರಾಣಿ ಇಬ್ಬರು ಸ್ಥಳಕ್ಕೆ ಬಂದರು. ಆವಾಗ ನಮ್ಮ ವೃದ್ಧ ಮುತ್ತುಸ್ವಾಮಿ ಎದುರಿದ್ದರು, ರಾಧಮ್ಮ ಒಳಗಿದ್ರು. ಮುತ್ತುಸ್ವಾಮಿ ಅವರ ಕಾಲಿಗೆ ಬಿದ್ದರು, ಸ್ವಾಮಿ ನಮಗೆ ಇನ್ನೂ ನೀವು ಅನ್ಯಾಯ ಮಾಡಬೇಡಿ, ನಮಗೇನೋ ಊರಿನವ್ರು ಸಹಾಯ ಮಾಡ್ತಾ ಇದ್ದಾರೆ, ಚಳಿ ಆಗ್ತಾ ಇದೆ, ಮಳೆ ಬಂದರೆ ಚಂಡಿ ಆಗ್ತಾ ಇದ್ದೇವೆ, ಮಲಗಲಿಕ್ಕೆ ಜಾಗಿಲ್ಲ, ಅನ್ಯಾಯ ಮಾಡಬೇಡಿ, ಕೈ ಮುಗಿದ್ರು. ನೀವು ಸಣ್ಣ ಆಗಿರ್ಬೋದು, ನಾನು 70 ವರ್ಷ ಆಗಿರ್ಬೋದು, ನಿಮಗೆ 30 ವರ್ಷ ಆಗಿರ್ಬೋದು, ನಾನು ನಿಮ್ಮ ಕಾಲಿಗೆ ಬೀಳ್ತೇನೆ, ಕಾಲಿಗೆ ಬಿದ್ದರು. ಆ ಸಂದರ್ಭದಲ್ಲಿ ಈ ಗ್ರಾಮಕರಣಿಕ ಕಾಲಿ ಹಿಡಿದಂಥ ವ್ಯಕ್ತಿಯನ್ನು ಕಾಲಿಂದ ಒದ್ದು ಈ ದೌರ್ಜನ್ಯ ಮಾಡಿದ ವಿಚಾರಗಳನ್ನು ಆಮೇಲೆ ಮುತ್ತುಸ್ವಾಮಿ ಅವರು ನಮ್ಮಲ್ಲಿ ಹೇಳ್ತಾರೆ. ಸರಿ ಇರಲಿ, ಅಷ್ಟು ಮಾಡಿದ್ದು ಮಾತ್ರ ಅಲ್ಲ, ಇದೆಲ್ಲ ಒಂದು ವಿಡಿಯೋದಲ್ಲಿ ಕಾಣ್ತಾ ಇದೆ. ಅವರು ವಿಡಿಯೋ ಮಾಡಿದ್ದಾರೆ, ಯಾರು ಉಗ್ರಾಣಿಯವರು, ವಿಡಿಯೋ ಇದೆ ಅವರಲ್ಲಿ. ಇವು ಕೈ ಮುಗಿಯೋದು, ಬೇಡುದು, ನ್ಯಾಯ ಕೊಡಿ ಅಂತ ಕೇಳುದು, ಅಂಗಲಾಚುವುದು, ಇದೆಲ್ಲ ಅದರಲ್ಲಿ ಕಾಣ್ತಾ ಇದೆ. ಅದು VA ಒಟ್ಟಿಗೆ ಬಂದಂಥ ಉಗ್ರಾಣಿಯವರು ವಿಡಿಯೋ ಮಾಡಿದಂಥದ್ದು ಇರಲಿ. ಆದರೆ ಈ ತಹಸೀಲ್ದಾರ್ ಪ್ರಭಾಕರ ಖಜೂರೆಯ ದಾಳಿ, ಈ ವೃದ್ಧನ ಮೇಲೆ ದಾಳಿ, ಈ ದಲಿತರ ದೌರ್ಜನ್ಯದ ಮೇಲೆ ನಡೆಸುವಂಥ ಪ್ರವೃತ್ತಿ ಕಮ್ಮಿ ಆಗಲಿಲ್ಲ. ಅವ್ರೇನು ಮಾಡಿದರು, ವಾಪಸ್ಸು ಇದೇ ಏನೂ ಆಗದಂತಹ ಈ ಗ್ರಾಮ ಕರ್ಣಿಕ ಸಿದ್ಧಲಿಂಗು ಜಂಗಮ ಶೆಟ್ಟಿಯವರನ್ನು ಆಸ್ಪತ್ರೆಯಲ್ಲಿ ದಾಖಲು ಮಾಡಿಸಿ, ಈ ಪಾಪ 70 ವರ್ಷದ ಮುದುಕ ಈ 30 ವರ್ಷದ ಹುಡುಗನಿಗೆ ಹೊಡೆದಿದ್ದಾನೆ ಅಂತೇಳಿ ಸುಳ್ಳು ಕಂಪ್ಲೇಂಟ್ ಕೊಡಿಸಿ FIR ಮಾಡಿಸಿದ್ರು. ಎಷ್ಟು ಬೇಗ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನೋಡಿ FIR ಮಾಡಿದ್ದಾರೆ ನೋಡಿ. ಸುಳ್ಳು ಕೇಸು ಕೊಟ್ಟರೆ ಉಪ್ಪಿನಂಗಡಿ ಸ್ಟೇಷನಲ್ಲಿ FIR ಆಗ್ತದೆ. ಸತ್ಯ ಕೊಟ್ಟಿದ್ದೇವೆ ಸ್ವಾಮಿ ನಾವು, ಮನೆ ಧ್ವಂಸ ಮಾಡಿದಂಥದ್ದು ದಾಖಲೆ ಸಮೇತ ನೋಡಿ. ರಾಧಮ್ಮನ ಮನೆ ಧ್ವಂಸ ಮಾಡಿದ್ದಾರೆ, ಅವರ ಆದೇಶ ಒಂದು ದಾಖಲೆ ಕೊಡಲಿ, ರಾಧಮ್ಮನ ಮನೆಯೇ ಅದು ಅಂತ ನಾವು ಧ್ವಂಸ ಮಾಡಲಿಕ್ಕೆ ಆದೇಶ ಇರೋದು ದಾಖಲೆ ಕೊಡಲಿ, ನಮಗೆ FIR ಬೇಡ. ಆದರೆ ಸುಳ್ಳು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಈ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ FIR ಆಯಿತು. ಆಗಲಿ, ಅವರು ಹಿಡ್ಕೊಂಡು ಹೋಗ್ಬೇಕು ಮುತ್ತುಸ್ವಾಮಿಯನ್ನು, ಯಾರಷ್ಟೇ ಮಾಡಲಿ. ಈಗೆಲ್ಲ VAಗಳೆಲ್ಲ ಒಟ್ಟಾಗಿದ್ದಾರೆ. ಯಾತಕ್ಕೆ ಅನ್ಯಾಯ ಮಾಡುವವರಿಗೆ ಬೆಂಬಲ ಕೊಡಬೇಕಂತೆ. ಯಾರಿಗೆ ಸುಳ್ಳು ಕೇಸ್ ಕೊಟ್ಟೆ ಪ್ರಭಾಕರ ಖಜೂರೆ ಅಥವಾ ಈ ಕೌಕ್ರಾಡಿ VA ಇದ್ದಾರಲ್ಲ ಯಾರವರು, ಜಂಗಮ ಶೆಟ್ಟಿ, ಸಿದ್ಧಲಿಂಗು ಗಂಗ ಶೆಟ್ಟಿ, ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ ಪಾಪ ಈ ಗ್ರಾಮ ಕಾರಣಕ್ಕೆ. ನಾನು ಸರ್ಕಾರಿ ಇಲಾಖೆಯವರನ್ನು ಕೂಡ ಗೌರವಿಸ್ತೇನೆ, ಯಾಕಂದ್ರೆ ಅವರು ಕೂಡ ನೌಕರರು. ನಮ್ಮಲ್ಲಿ ಕೂಡ ಸರ್ಕಾರಿ ನೌಕರರ ಒಕ್ಕೂಟ ಇದೆ, ನಮ್ಮಲ್ಲಿ ಗ್ರಾಮ ಪಂಚಾಯತ್ ನೌಕರರ ಸಂಘ ಇದೆ, ನಾವೆಲ್ಲ ಸಂಘಟನೆ ಮಾಡೋರು. ಈಗ ಅವರು ಸರ್ಕಾರಿ ಅಧಿಕಾರಿಗಳಾಗಿ ಆಮೇಲೆ ಬೇರೆ ಬೇರೆ ಇಲಾಖೆಗೆ ಹೋಗ್ತಾರೆ, ಆದರೆ ಎಲ್ಲ ಸಂಘಟನೆ ನಮ್ಮಲ್ಲಿ ಇದೆ. ಬ್ಯಾಂಕ್ ನೌಕರರ ಸಂಘಟನೆ ಇದೆ. ನಮಗೆ ಅವರ ಕಷ್ಟ ಗೊತ್ತು, ಆದರೆ ಮೋಸ ಮಾಡುವವರನ್ನು ಕ್ಷಮಿಸಬಾರದು. ಈ ರೀತಿ ಒಬ್ಬ ಅಮಾಯಕ, ಈಗ ಯಾರೆಲ್ಲ ಸಿದ್ಧಲಿಂಗುಗೆ ಬೆಂಬಲ ಕೊಡ್ತಾ ಇದ್ದಾರೆ ಅವರೆಲ್ಲರ ತಂದೆ ಅಜ್ಜನ ಪ್ರಾಯ ಆಗ್ಬೋದು ಈ ಮುತ್ತುಸ್ವಾಮಿಗೆ. ನಿಮ್ಮ ಮನೆಯ ತಂದೆ ತಾಯಿ, ನಿಮ್ಮ ತಮ್ಮ ತಂದೆ, ನಿಮ್ಮ ಅಜ್ಜ ಅಜ್ಜಿಗೆ ಈ ರೀತಿ ಆದರೆ ನೀವು ಕೂಡ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳ್ತೀರಾ? ಮಾಡಿ ತಗೊಂಡೋಗಿ, ನಾವೇನು ಮಾತಾಡೋದಿಲ್ಲ. ನಾವು ತೀರ್ಮಾನ ಮಾಡಿದ್ದೇವೆ, ಜಾಮೀನು ತಕ್ಕೊಳ್ಳೋದಿಲ್ಲ, ನೀವು ಅರೆಸ್ಟ್ ಮಾಡಿ. ಜೈಲಿನಿಂದ ಜೀವಂತವಾಗಿ ಬಂದರೆ ಸಾಕು, 70 ವರ್ಷ ಕಳೆದಿದೆ. ಆದರೆ ನಿಮಗೆ ಆಸೆ, ನಿಮ್ಮ ತಂದೆಯ ಪ್ರಾಯದವರನ್ನು, ನಿಮ್ಮ ಅಜ್ಜನ ಪ್ರಾಯದವರನ್ನು, ನಿಮಗೆ ಸರ್ಕಾರಿ ಉದ್ಯೋಗ ಸಿಕ್ಕಿದೆ ಅಂತ ಹೇಳಿಕೊಂಡು ಅವರನ್ನು, ನಿಮ್ಮ ತಂದೆ ತಾಯಿಯ ಸಮಾನರಾದಂಥವರನ್ನು ಜೈಲಿಗೆ ಕಳಿಸುವ ಮನೋಸ್ಥಿತಿ ಇದೆ ಅಂತಾದರೆ ಈ ಅಧಿಕಾರಿಗಳಲ್ಲಿ, ಇದನ್ನೇ ಹೇಳುದು ನಾನು, ಇದು ಸರ್ವಾಧಿಕಾರಿ ಪ್ರವೃತ್ತಿಯ ಜಿಲ್ಲೆಯಾಗಿ ಹೋಗಿದೆ. ಪೊಲೀಸ್ ಕಮಿಷನರ ಸರ್ವಾಧಿಕಾರ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಈ ತಹಶೀಲ್ದಾರ ಸರ್ವಾಧಿಕಾರ, ಪ್ರಜಾಪ್ರಭುತ್ವದ ಮೇಲೆ ದಾಳಿಗಳು ನಡೀತಾ ಇದೆ, ಯಾರು ಕೇಳುವರಿಲ್ಲ. ಆಯಿತು, ಇವರ ಮೇಲೆ ಈ ಮುತ್ತುಸ್ವಾಮಿ ಏನು ಕಾಲಿಂದ ಒದ್ದಾದಾಗ ಡಾಮರಿಗೆ ಬಿದ್ದಿದ್ರು, ಡಾಮರಿಗೆ ಇದು ಪೆಟ್ಟಾಗಿತ್ತು, ಸೀದಾ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಬಂದು ದಾಖಲಾದರು. ಅಲ್ಲಿ ಇವರಿಗೆ BP ಎಲ್ಲ ಏರಿಕೆ ಆಗಿ ಡಾಕ್ಟರ್ ಹೇಳಿದ್ರು ಇಲ್ಲಿ ಆಗುವಂಥದ್ದಲ್ಲ ಅಂತ ಹೇಳ್ಕೊಂಡು ಆಂಬ್ಯುಲೆನ್ಸ್ ತರಿಸಿ ಅವರನ್ನು ಮಂಗಳೂರು ವೆನ್ಲಾಕ್ ಆಸ್ಪತ್ರೆಗೆ ಕಳಿಸಿದ್ರು. ಅಲ್ಲಿ ದಾಖಲಾಗಿ ಅಲ್ಲಿ ವಾಂತಿ ಎಲ್ಲ ಆಗಿ ಅಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಂತ ಗಂಭೀರವಾದಂಥ ಹಲ್ಲೆಗೊಳಗಾದಂಥ ಮುತ್ತುಸ್ವಾಮಿ ದೂರು ಕೊಟ್ಟರೆ ಇದೇ ಉಪ್ಪಿನಂಗಡಿ ಪೊಲೀಸ್ ಠಾಣೆಯವರು ಇದುವರೆಗೆ FIR ಮಾಡಲಿಲ್ಲ.
ಏನಿದು? ಯಾಕೆ ಆ ಪೊಲೀಸ್ ಇಲಾಖೆ ಇರುವುದು? ಜನರ ರಕ್ಷಣೆಗಿರಬೇಕಾದಂಥ ಪೊಲೀಸ್ ಇಲಾಖೆ. ಮೊನ್ನೆ UT Khader ಹೇಳಿದ್ದಾರೆ, ನಾವು ಆರಾಮಲ್ಲಿ ನಿದ್ದೆ ಮಾಡಬೇಕಂದ್ರೆ ಪೊಲೀಸರು ಬೇಕು ಅಂತೇಳಿ. ಇಂಥ ಪೊಲೀಸರು ಇದ್ರೆ ರಕ್ಷಣೆ ಸಿಗ್ತದ ಸ್ವಾಮಿ? ಮುತ್ತು ಸ್ವಾಮಿ ಮೇಲೆ ದಾಳಿ ಮಾಡಲಿಕ್ಕೆ ಆ ಅಧಿಕಾರಿಗಳಿಗೆ ಬೆಂಬಲ ಕೊಡುವಂತ, ಅವರು ಹೇಳಿದ್ದ ಸುಳ್ಳು ಕಥೆಗಳಿಗೆಲ್ಲ FIR ಮಾಡುವಂತ ಪೊಲೀಸ್ ಇಲಾಖೆ ಉಪ್ಪಿನಂಗಡಿ ಇದೆ ಅಂತಾದ್ರೆ ಆ ಪೊಲೀಸ್ ಇಲಾಖೆ ಬೇಕಾ? ನಾನು ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಮಾತಾಡಿದೆ, ಇನ್ಸ್ಪೆಕ್ಟರ್ ಅಲ್ಲಿ ಮಾತಾಡಿದೆ, SP ಅವರಲ್ಲಿ ಮಾತಾಡಿದೆ. ಈಗ ನಾವು ಉಪಾಯ ಇಲ್ಲದೆ ಇವತ್ತು ಮನವಿ ಕೊಟ್ಟಿದ್ದೇವೆ. ಯಾರಿಗೆ? ಮಾನವ ಹಕ್ಕುಗಳಿಗೆ ಕೊಟ್ಟೆವು, SC ST ಸೆಲ್ಲಿಗೆ ಕೊಟ್ಟೆವು, ಮುಖ್ಯಮಂತ್ರಿಗಳಿಗೆ ಕೊಟ್ಟೆವು, ಗೃಹ ಇಲಾಖೆಗೆ ಕೊಟ್ಟೆವು, ಗೃಹ ಮಂತ್ರಿಗಳಿಗೆ. ಯಾಕೆ? ಎಲ್ಲಿಯಾದ್ರೂ ನ್ಯಾಯ ಸಿಗಿದ್ರೆ ಸಿಗ್ಲಿ, ಇಲ್ಲ ಇದ್ರೆ ಮುದುಕನ್ನು ತಿಂತೀರಾ ಸ್ವಾಮಿ? ಆ ಮುದುಕ, ಹಣ್ಣು ಹಣ್ಣು ಮುದುಕನ್ನು ತಗೊಂಡೋಗಿ. ನಿಮಗೆ ಅವರ ಮೇಲೆ ಯಾಕೆ ಈ ದ್ವೇಷ ನನಗೆ ಅರ್ಥ ಆಗೋದಿಲ್ಲ. ಅದರಿಂದ ನಾವು ಇವತ್ತು ಮನವಿ ಕೊಟ್ಟಿದ್ದೇವೆ. ದಲಿತ ಹಕ್ಕುಗಳ ಸಮಿತಿ ಮೂಲಕ ಎಲ್ಲರೂ ಸೇರಿಕೊಂಡು ಮನವಿ ಕೊಟ್ಟಿದ್ದಾರೆ. ನಾಡ್ದು ಪುತ್ತೂರಿನಲ್ಲಿ 13ನೇ ತಾರೀಕಿಗೆ ಎಲ್ಲ ದಲಿತ ಸಂಘಟನೆಗಳು ಒಟ್ಟಾಗಿದ್ದಾವೆ, ST ಸಮುದಾಯದ ಸಂಘಟನೆಗಳು ಒಟ್ಟಾಗಿದ್ದಾವೆ, DYFI ಯುವಜನ ಸಂಘಟನೆ ಒಟ್ಟಾಗಿದ್ದಾವೆ, ಹಸಿರು ಸೇನೆ ರೈತ ಸಂಘ, ರೈತ ಸಂಘಗಳು 2-3 ಸಂಘಟನೆಗಳು, ಕೆಂಪು ಶಾಲು ರೈತ ಸಂಘಟನೆಗಳು ಎಲ್ಲರೂ ಕೂಡ, ಕಾರ್ಮಿಕ ಸಂಘಗಳು ಎಲ್ಲ ಒಟ್ಟಾಗಿದ್ದಾರೆ. ಎಲ್ಲ ಒಟ್ಟಾಗಿ ಸಮಾನ ಮನಸ್ಕರ ಒಕ್ಕೂಟದಿಂದ ಪ್ರತಿಭಟನೆ ನಡೀತಾ ಇದೆ. ಡಿಸೆಂಬರ್ 13ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ AC ಕಚೇರಿ ಎದುರುಗಡೆ. ಈ ಹೋರಾಟವನ್ನು ಸಾರ್ವಜನಿಕರು, ಪ್ರಜ್ಞಾವಂತ ನಾಗರಿಕರು, ಈ ದೌರ್ಜನ್ಯವನ್ನು ತಪ್ಪು ಅನಿಸಿದವರು, ನಾನು ಕೇಳೋದು ಸರ್ಕಾರಿ ಅಧಿಕಾರಿಗಳು ಕೂಡ, ನಿಮ್ಮ ತಂದೆಗೆ ನಿಮ್ಮ ಅಜ್ಜನಿಗೆ ಅನ್ಯಾಯ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ನೀವು ಲೇಖನಿ ಸ್ಥಗಿತ ಮಾಡ್ತಂದು ಹೇಳಿದ್ರಲ್ಲ, ಅದು ನಿಮ್ಮ ಅಪ್ಪನಿಗೆ ನೀವು ಮಾಡೋದು ದ್ರೋಹ, ನಿಮ್ಮ ಅಜ್ಜನಿಗೆ ಮಾಡೋ ದ್ರೋಹ. ಅಂತ ಮುದುಕನೊಂದಿಗೆ ಅನ್ಯಾಯ ಆಗಿದೆ ಸ್ವಾಮಿ. ಆ ಪ್ರಭಾಕರ ಖಜೂರಿ ಅಂತ ಹೇಳುವಂತ ಅಕ್ರಮ ಕಾನೂನು ಬಾಹಿರವಾಗಿ ಆಡಳಿತ ನಡೆಸುವಂತ ತಹಶೀಲ್ದಾರರಿಂದ. ನನಗೆ ಗೊತ್ತು, ಸಿದ್ದಲಿಂಗು ಬರೀ ಏಜೆಂಟಾಗಿ ಕೆಲಸ ಮಾಡಿದವರು, ಅವ್ರು ಬಜೆ ಪಾಪ ಅಂತೇಳಿ ಗೊತ್ತು. ಆದರೆ ಈ ಖಜೂರಿ ಹೇಳಿದ ಕೇಳಬೇಕು. ನೀವೆಲ್ಲರೂ ಕೂಡ ಯಾಕೆ ಆ ಖಜೂರಿಯ ಗುಲಾಮರಾಗ್ತೀರಿ? ಆ ಖಜೂರಿಯ ಕೆಟ್ಟ ಕೆಲಸಗಳಿಗೆ ನೀವು ಬೆಂಬಲ ಕೊಡ್ತೀರಿ? ನಿಮ್ಮ ತಂದೆಗಾದ ಅನ್ಯಾಯ ಅಂತ ಗ್ರಹಿಸಿಕೊಳ್ಳಿ, ನಿಮ್ಮ ತಾಯಿಗಾದ ಅನ್ಯಾಯ ಅಂತ ಗ್ರಹಿಸಿಕೊಳ್ಳಿ. ರಾಧಮ್ಮ ಅಂದ್ರೆ ನಿಮ್ಮ ತಾಯಿ ಸಮಾನ. ನಿಮ್ಮ ತಾಯಿಯ ಎದೆಗೆ ತುಳಿದಂತೆ ನೀವು ರಾಧಮ್ಮನ ಗಂಡನನ್ನು ಅರೆಸ್ಟ್ ಮಾಡಿಸು ಅಂತ ಹೇಳಿದರೆ, ನೀವು ರಾಧಮ್ಮನ ಮನೆಯನ್ನು ಧ್ವಂಸ ಮಾಡಲಿಕ್ಕೆ ಈತ ಪ್ರಭಾಕರ ಖಜೂರೆ ಸಪೋರ್ಟ್ ಮಾಡುದಂತಾದ್ರೆ ನಿಮ್ಮ ತಾಯಿಯ ಹಾಲು ನಿಮಗೆ ವಿಷ ಆದೀತು. ಅರ್ಥ ಮಾಡಿಕೊಳ್ಳಿ, ನೀವು ಕೂಡ ಬೆಂಬಲ ಕೊಡಿ. ನಾನು ಸಹಾಯಕ ಕಮಿಷನರ್ಲಿ ಹೇಳ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗಳಲ್ಲಿ ಹೇಳ್ತಾ ಇದ್ದೇನೆ, ಈಗಾಗಲೇ ದಿನೇಶ್ ಗೌಡ್ರವರ ಗಮನಕ್ಕೂ ತಂದಿದ್ದೇನೆ. ನಾವು ಹೇಳೋದು ಇಷ್ಟೇ, ಅನ್ಯಾಯ ಎಲ್ಲೂ ಆಗಬಾರದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಡವರಿಗೆ ಬದುಕಲಿಕ್ಕೆ ಹಕ್ಕು ಇಲ್ಲ ಸ್ವಾಮಿ. ಪ್ರಭಾಕರ ಖಜೂರಿ ಅಂತ ಸರ್ವಾಧಿಕಾರಿ ಅಧಿಕಾರಿಗಳಿಗೆ ಮಾತ್ರವ ಸ್ಥಾನವಾ? ಅವರು ಯಾರ ಮಾತಿಗೆ ಬೆಲೆ ಕೊಟ್ಟರು ಅಂತ ಹೇಳೋದು ಆವತ್ತು ನಾವು ಕಡಬದಲ್ಲಿ ಹೋರಾಟ ಮಾಡುವ ಬಹಿರಂಗವಾಗಿದೆ. ಕಡಬದಲ್ಲಿ ಹೋರಾಟ ಮಾಡುವಾಗ ಆ AC Kurian ಅಂತ ಹೇಳುವ ನೆಲ್ಯಾಡಿಯಲ್ಲಿರುವಂತ ಒಬ್ಬ ಶ್ರೀಮಂತ ವ್ಯಕ್ತಿಯ ಸಂಬಂಧಿಕ ತಮ್ಮ ಆಗ್ತದಂತೆ ಅಬ್ರಹಾಂ ಅಂತ ಹೇಳುವವರು ಅಲ್ಲಿ ಎದುರು ಬಂದು ತಹಸೀಲ್ದಾರ್ ಬಗ್ಗೆ ಬೈದ್ರೆ ಜಾಗ್ರತೆ ಅಂತೇಳಿ ಹೇಳ್ತಾರೆ. ಇವರಿಗೆ ಏನಾಗಿದೆ? ನಾವು ಅವರಿಗೆಲ್ಲ ಬೈಯುದು, ತಹಸೀಲ್ದಾರ್ ತಪ್ಪು ಮಾಡಿದ್ದಾರೆ ಅಂತೇಳಿ. ಆಮೇಲೆ ಹೇಳ್ತಾರೆ ಅವರು, ಅದೇ ವ್ಯಕ್ತಿ ಒಂದು ಮನೆ ಮಾತ್ರ, ಇನ್ನೊಂದೆರಡು ಮನೆ ಇತ್ತಲ್ಲ, ಅದನ್ನು ತೆಗಿತೇವೆ ನಾವು ಅಂತ ಹೇಳಿಕೊಂಡು. ಅಂದ್ರೆ ಇವರೇ ತೆಗೆಸಿದ್ದು ಅಂತ ಹೇಳುವಂಥದ್ದು ಬಹಿರಂಗವಾಗಿ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಇದು ಪ್ರಭಾಕರ ಖಜೂರಿಗೆ ಅವಮಾನ ಅಲ್ವಾ? ತಹಸೀಲ್ದಾರಿಗೆ ಅವಮಾನ ಅಲ್ವಾ? ನಮ್ಮ ತಹಸೀಲ್ದಾರ್ ಸ್ಥಾನಕ್ಕೆ, ಮ್ಯಾಜಿಸ್ಟ್ರೇಟ್ ಗೌರವಕ್ಕೆ ಚ್ಯುತಿ ತಂದಂಥ ವ್ಯಕ್ತಿಯಲ್ಲಿ ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ನಮಗೆ ಬಡ ವೃದ್ಧ ದಂಪತಿಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಅವರಿಗೆ ತಿನ್ಬೇಕು ಅಂತ ಆಸೆ ಇದ್ರೆ ತಿನ್ನಿ, ನಾವು ಖಂಡಿತಕ್ಕೂ ಜಾಮೀನು ತಕೊಂಡು ಪಕ್ಷ ಬರಲು ಹಣ ಇಲ್ಲ. ನಾನು ವಕಾಲತ್ತು ಹಾಕಬಹುದು ಸ್ವಾಮಿ, ಆದರೆ ಖರ್ಚಿಗೆ ಹಣ ನಾನು ಹಾಕಬೇಕಾಗಿದ್ದು, ಅವರಲ್ಲಿ ಹಣ ಇಲ್ಲ ಅಂತ ಕಷ್ಟದಲ್ಲಿದ್ದವರು ಅವರು. ನಿಮಗೆ ಅವ ಹಣ್ಣು ಹಣ್ಣು ಮುದುಕನ್ನು ತಿನ್ಬೇಕು ಅಂತಿದ್ರೆ ಪ್ರಭಾಕರ ಖಜೂರಿ ಅವರೇ ತಗೊಂಡೋಗಿ, ಉಪ್ಪಿನಂಗಡಿ ಪೊಲೀಸ್ ಅಧಿಕಾರಿಗಳೇ ತಗೊಂಡೋಗಿ ಅರೆಸ್ಟ್ ಮಾಡಿ. ನಾವಂತೂ ಜಾಮೀನು ತಗೊಳ್ಳೋದಿಲ್ಲ, ಜೈಲಿಗಾದ್ರೂ ಹೋಗ್ಲಿ. ಆದರೆ ನಾವು ನಮ್ಮ ಜೀವವನ್ನು ಒತ್ತೆ ಇಟ್ಟು ತ್ಯಾಗಮಯ, ಯಾವತ್ತೇ ತ್ಯಾಗಮಯ ಹೋರಾಟದ ಮೂಲಕ ಅವರ ಜಮೀನನ್ನು ಉಳಿಸಿಕೊಡ್ತೇವೆ ಅಂತ ಹೇಳೋ ರೀತಿಯ ಹೋರಾಟಕ್ಕೆ ಇಳಿದಿದ್ದೇವೆ. ಆ ಹೋರಾಟವನ್ನು ಮುನ್ನಡೆಸ್ತೇವೆ. ಹೋರಾಟವೇ ನ್ಯಾಯದ ದಾರಿ ಅಂತ ಹೇಳೋದು ನಮಗೆ ಗೊತ್ತಿದೆ. ಸಂವಿಧಾನಬದ್ಧವಾದ ಹಕ್ಕು ನಮ್ದು ಅದು. ಈ ಸಂವಿಧಾನಬದ್ಧ ಹಕ್ಕನ್ನು ನಾವು ಚಲಾಯಿಸ್ತೇವೆ ಅಂತ ಹೇಳುವಂತ ವಿಚಾರವನ್ನು ಹೇಳ್ತಾ, ಈ ದಲಿತ ಸಂಘಟನೆಗಳು ನಾಡಿಟ್ಟಂತ ಅಥವಾ ರೈತ ಸಂಘಗಳು ನಡೆಸುವಂತ ಹೋರಾಟಕ್ಕೆ ನಾವು ಕೂಡ ಬೆಂಬಲ ನೀಡಿ ಭಾಗವಹಿಸ್ತೇವೆ. ಆ ಹೋರಾಟದ ಯಶಸ್ವಿಗೆ ನೀವೆಲ್ಲರೂ ಕೂಡ ಕಾರಣಕರ್ತರೇ ಆಗಬೇಕು. ಇದನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ವಿನಂತಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.